Hi friends, welcome to Shivaya Vlogs Puttur. ಇವತ್ತು ನಾವು ಚಿಕನ್ ಕ್ರಿಸ್ಪಿ ಲಾಲಿಪಾಪ್ ಮಾಡ್ತಾ ಇದ್ದೇವೆ. ಅರ್ಧ K G chicken lollipop piece ತಗೊಂಡಿದ್ದೇವೆ. ಸಾಧಾರಣ ಒಂದು ಹದಿನೇಳು ಪೀಸ್ ತನಕ ಉಂಟು ಅದರಲ್ಲಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ದೊಡ್ಡ ನಿಂಬೆಹಣ್ಣು, ಸೋಯಾ ಸಾಸ್ ಒಂದು ಟೀ ಸ್ಪೂನ್, ಕರಿಮೆಣಸಿನ ಹುಡಿ ಒಂದು tea spoon, Kashmiri red chilli powder ಎರಡು tea spoon, ginger garlic paste ಎರಡು ಟೀ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು. ಚಿಕನ್ ಪೀಸನ್ನು ಚೆನ್ನಾಗಿ ತೊಳೆದು ಒಂದು ಪಾತ್ರದಲ್ಲಿ ಹಾಕಿ. ಈಗ ನಾವು ರೆಡಿ ಮಾಡಿಟ್ಟ ಐಟಮ್ಗಳನ್ನು ಒಂದೊಂದನ್ನೇ ಮಿಶ್ರಣ ಮಾಡ್ತಾ ಹೋಗಬೇಕು. ನೋಡಿ, ಈಗ ನಾವು ಸೋಯಾ ಸಾಸ್ ಹಾಕ್ತೀವಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿದೆವು. ರುಚಿಗೆ ತಕ್ಕಂತೆ ಉಪ್ಪನ್ನು ಕೂಡ ಹಾಕಬೇಕು. ಈಗ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಕೂಡ ಹಾಕಿದೆವು. ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಯಾಕಂದರೆ ಅದು ಕೆಂಪಾಗಿ ತುಂಬ ಚೆನ್ನಾಗಿರುತ್ತೆ ಅದರ ಕಲರ್. ಕರಿಮೆಣಸಿನ ಹುಡಿಯನ್ನು ಕೂಡ ಅದಕ್ಕೆ ಹಾಕಬೇಕು. ಫೈನಲ್ ಆಗಿ ನಿಂಬೆಹಣ್ಣಿನ ರಸವನ್ನು ಕೂಡ ಅದಕ್ಕೆ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಎಲ್ಲವನ್ನು ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು. ನಂತರ ಒಂದು ಗಂಟೆ ಅದನ್ನು ಮ್ಯಾರಿನೇಟ್ ಮಾಡಬೇಕು ನಾವು. ನೋಡಿ, ಇಲ್ಲಿ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಅರ್ಧ ಕಪ್ ಮೈದಾ, ಅರ್ಧ ಕಪ್ ಕಾರ್ನ್ಫ್ಲೋರ್, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು tea spoon Kashmiri red chilli powder, ginger garlic paste ಎರಡು ಟೀ ಸ್ಪೂನ್ ಹಾಗೂ ಕೆಂಪು ಫುಡ್ ಕಲರ್ ಅರ್ಧ ಟೀ ಸ್ಪೂನ್. ಒಂದು ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಈಗ ನಾನು ಮೈದಾವನ್ನು ಹಾಕಿದ್ದೇನೆ. ಹಾಗೆ ಅರ್ಧ ಕಪ್ ಮೈದಾ ಹಾಕಿದ ನಂತರ ಅರ್ಧ ಕಪ್ ಕಾರ್ನ್ ಫ್ಲೋರನ್ನು ಹಾಕಿದ್ದೇನೆ.
ಎರಡು tea spoon Kashmiri red chilli powder, ಅಂದರೆ ಕಲರ್ ಚೆನ್ನಾಗಿರುತ್ತೆ ಈ ರೆಡ್ ಚಿಲ್ಲಿ ಪೌಡರ್. ಎರಡು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಾಗೂ ಉಪ್ಪು ಇಂಪಾರ್ಟೆಂಟ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಲೇಬೇಕು. ಸ್ವಲ್ಪ ನೀರು ಬೇಕಿದ್ರೆ ಹಾಕಿ, ಅಂದರೆ ಸ್ಟಿಕ್ಕಿ ಆಗಿರಬೇಕು, ಅಂದರೆ ಜಾಸ್ತಿ ನೀರು ಕೂಡ ಆಗಬಾರ್ದು. ನೋಡಿ ಯಾವ ಥರ ಸ್ಟಿಕ್ಕಿ ಸ್ಟಿಕ್ಕಿ ಆಗಿದೆ ಅಂತ ನೋಡಿ. ಈಗ ಫುಡ್ ಕಲರ್ ಹಾಕಿದೆ, ರೆಡ್ ಕಲರನ್ನು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಚಿಕನ್ ಪೀಸನ್ನು ಒಂದೊಂದಾಗಿ ಅದಕ್ಕೆ ಹಾಕಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ನೋಡಿ, ಎಲ್ಲ ಪೀಸ್ಗಳು ಚೆನ್ನಾಗಿ ಮಿಕ್ಸ್ ಆಗಿದೆ, ಕ್ಲಿಯರಾಗಿ ಕೋಟಿಂಗ್ ಆಗಿದೆ ಇವಾಗ. ಈಗ ಒಂದು ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ ನಾನು. ಹೆಚ್ಚಾಗಿ ತೆಂಗಿನ ಎಣ್ಣೆನೇ ಉಪಯೋಗಿಸೋದು, ಯಾಕಂದರೆ ತುಂಬ ಪರಿಮಳ ಚೆನ್ನಾಗಿರುತ್ತೆ ತೆಂಗಿನ ಎಣ್ಣೆದು. ಹಾಗೆ ಎಣ್ಣೆ ಕಾಯ್ತಾ ಬರಬೇಕಾದ್ರೆ ಒಂದೊಂದೇ ಪೀಸನ್ನು ಅದಕ್ಕೆ ಹಾಕ್ತಾ ಬನ್ನಿ. ನೋಡಿ ಯಾವ ಥರ ಆಗ್ತಿದೆ ಅಂತ. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟುಬಿಡಿ. ನೋಡಿ, ಅಂದಾಜು ಕೆಂಪು ಬಣ್ಣಕ್ಕೆ ಬರುವಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಬೆಂದಿದೆ ಅಂತ. ಈಗ ಚಿಕನ್ ಕ್ರಿಸ್ಪಿ ಲಾಲಿಪಾಪ್ ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ನೋಡಿ. ಹಾಗೂ ಅದನ್ನು ತಿನ್ನಬೇಕಾದ್ರೆ ಟೊಮೆಟೊ ಸಾಸ್ ಯೂಸ್ ಮಾಡ್ಕೊಳ್ಬೋದು ನಮಗೆ. ಈಗ ಚಿಕನ್ ಕ್ರಿಸ್ಪಿ ಲಾಲಿಪಾಪ್ ರೆಡಿ.